ನಮಸ್ಕಾರ ನನ್ನ ಆತ್ಮೀಯ ಮೇಷರಾಶಿಯ ಬಂಧುಗಳೇ. ಧೈರ್ಯ, ಸಾಹಸ ಮತ್ತು ನಾಯಕತ್ವಕ್ಕೆ ಇನ್ನೊಂದು ಹೆಸರಾದ ಮೇಷರಾಶಿಯವರೇ, ಸಿದ್ಧರಾಗಿ. ಈ ಡಿಸೆಂಬರ್ ತಿಂಗಳು ವರ್ಷದ ಕೊನೆಯ ತಿಂಗಳಾದರೂ ಇದು ನಿಮ್ಮ ಪಾಲಿಗೆ ಅತ್ಯಂತ ನಿರ್ಣಾಯಕ ತಿಂಗಳು. ನಿಮ್ಮ ಜೀವನದ ವೇಗವನ್ನು ನೂರರಷ್ಟು ಹೆಚ್ಚಿಸಲು ಗ್ರಹಗಳು ಸಜ್ಜಾಗಿವೆ. ಗ್ರಹಗಳ ಸೇನಾಧಿಪತಿಯಾದ ಮತ್ತು ನಿಮ್ಮ ರಾಶ್ಯಾಧಿಪತಿಯಾದ ಕುಜದೇವನು ಈ ತಿಂಗಳು ನಿಮಗೆ ಅಪಾರವಾದ ಶಕ್ತಿಯನ್ನು ನೀಡುತ್ತಿದ್ದಾನೆ. ಒಂದು ಕಡೆ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಏರಿಸಬಲ್ಲ ಮಹಾರಾಜಯೋಗ, ಮತ್ತೊಂದು ಕಡೆ ನಿಮ್ಮ ತಾಳ್ಮೆಯನ್ನೇ ಸುಟ್ಟು ಹಾಕಬಲ್ಲ ಅಗ್ನಿ ಪರೀಕ್ಷೆ. ಈ ಎರಡು ನಿಮ್ಮ ಮುಂದೆ ನಿಂತಿವೆ. ಯಾವುದು ಆ ಯೋಗ, ಏನು ಆ ಪರೀಕ್ಷೆ? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ ಮತ್ತು ಓಂ ಆಂಜನೇಯಾಯ ನಮಃ ಎಂದು ಕಮೆಂಟ್ ಮಾಡಿ. ಮೇಷರಾಶಿಯ ಅಧಿಪತಿ ಮಂಗಳ ಅಂದರೆ ಶಕ್ತಿ, ಧೈರ್ಯ ಮತ್ತು ಆಕ್ರಮಣಶೀಲತೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬಲಿಷ್ಠ ಸ್ಥಿತಿಯಲ್ಲಿ ಇರುವುದರಿಂದ ನಿಮ್ಮಲ್ಲಿ ನಾಯಕತ್ವದ ಗುಣ ಮತ್ತು ಏನನ್ನಾದರೂ ಸಾಧಿಸಬಲ್ಲೆ ಎಂಬ ಅದಮ್ಯ ಚೇತನ ತುಂಬಿ ತುಳುಕುತ್ತದೆ. ಜೊತೆಗೆ ಜ್ಞಾನ ಮತ್ತು ಧನಕಾರಕನಾದ ಗುರುಗ್ರಹವು ನಿಮ್ಮ ಧನಸ್ಥಾನದ ಮೇಲೆ ಶುಭ ದೃಷ್ಟಿಯನ್ನು ಬೀರುತ್ತಿದ್ದಾನೆ. ಇದು ಹಣಕಾಸಿನ ವಿಷಯದಲ್ಲಿ ನೀವು ಅಂದುಕೊಂಡಿದ್ದನ್ನೆಲ್ಲ ನಡೆಯುವ ಸಮಯವನ್ನು ಸೂಚಿಸುತ್ತದೆ. ಕರ್ಮ ಮತ್ತು ನ್ಯಾಯದ ದೇವರಾದ ಶನಿ ಮಹಾರಾಜನು ನಿಮ್ಮ ಲಾಭಸ್ಥಾನದಲ್ಲಿ ಸ್ಥಿರವಾಗಿ ಕುಳಿತು ನೀವು ಹಾಕಿದ ಪ್ರತಿಯೊಂದು ಪರಿಶ್ರಮಕ್ಕೂ ತಕ್ಕ ಪ್ರತಿಫಲವನ್ನು ಖಚಿತಪಡಿಸುತ್ತಾನೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗ್ರಹಗಳ ಸೇನೆಯೇ ನಿಮ್ಮ ಬೆನ್ನಿಗೆ ನಿಂತಿದೆ. ನೀವು ನಿಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಈ ತಿಂಗಳು ನಿಮಗೊಂದು ಅದ್ಭುತವಾದ ಅವಕಾಶ. ಆದರೆ ನಾನು ಮೊದಲೇ ಹೇಳಿದಂತೆ ಒಂದು ಅಗ್ನಿ ಪರೀಕ್ಷೆ ಕೂಡ ಇದೆ. ಅದರ ಬಗ್ಗೆ ನಾವು ಮುಂದೆ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಮೇಷರಾಶಿಯವರಿಗೆ ಕೆಲಸವೇ ದೇವರು. ಈ ತಿಂಗಳು ನಿಮ್ಮ ಈ ವೇಗಕ್ಕೆ ಯಾರೂ ತಡೆ ಒಡ್ಡಲು ಸಾಧ್ಯವಿಲ್ಲ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಕಾರ್ಯಕ್ಷಮತೆ ಉತ್ತುಂಗದಲ್ಲಿರುತ್ತದೆ. ನಿಮ್ಮ ಪ್ರಾಜೆಕ್ಟ್ಗಳನ್ನು ನೀವೇ ಮುಂದೆ ನಿಂತು ಅತ್ಯಂತ ವೇಗವಾಗಿ ಪೂರ್ಣಗೊಳಿಸಿ ನಿಮ್ಮ ಮೇಲಾಧಿಕಾರಿಗಳಿಂದ ಶಬ್ಬಾಸ್ ಎನಿಸಿಕೊಳ್ಳುತ್ತೀರಿ. ಕಚೇರಿಯಲ್ಲಿ ನಿಮ್ಮನ್ನು ಒಬ್ಬ ಆಕ್ಷನ್ ಹೀರೋನಂತೆ ನೋಡಲಾಗುತ್ತದೆ.
ಈ ಹಿಂದೆ ನೀವು ಪಟ್ಟ ಶ್ರಮಕ್ಕೆ ಈಗ ಫಲ ಸಿಗುವ ಸಮಯ. ಕೆಲವರಿಗೆ ಬಹುದಿನಗಳಿಂದ ಕಾಯುತ್ತಿದ್ದ ಪ್ರಮೋಷನ್ ಅಥವಾ ಜವಾಬ್ದಾರಿಯುತ ಸ್ಥಾನಕ್ಕೆ ವರ್ಗಾವಣೆ ಕಾದಿದೆ. ನಿಮ್ಮ ನಾಯಕತ್ವದ ಗುಣದಿಂದಾಗಿ ನಿಮ್ಮನ್ನು ಒಂದು ದೊಡ್ಡ ತಂಡದ ಮುಖ್ಯಸ್ಥರನ್ನಾಗಿ ಮಾಡುವ ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಮೇಷರಾಶಿಯವರಿಗೆ ಇದು ಧೈರ್ಯದಿಂದ ಮುನ್ನುಗ್ಗುವ ಸಮಯ. ನಿಮ್ಮ ರಿಸ್ಕ್ ತೆಗೆದುಕೊಳ್ಳುವ ಗುಣವೇ ನಿಮಗೆ ಲಾಭ ತಂದುಕೊಡುತ್ತದೆ. ವಿಶೇಷವಾಗಿ ರಿಯಲ್ ಎಸ್ಟೇಟ್, ನಿರ್ಮಾಣ, ಯಂತ್ರೋಪಕರಣ ಅಥವಾ ಕ್ರೀಡೆಗೆ ಸಂಬಂಧಿಸಿದ ವ್ಯವಹಾರದಲ್ಲಿದ್ದವರಿಗೆ ಭರ್ಜರಿ ಲಾಭ ಕಾದಿದೆ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕುವ ಮೊದಲು ಈ ತಿಂಗಳು ಗಣೇಶನನ್ನು ನೆನೆಯಿರಿ. ಇದು ನಿಮಗೆ ಶುಭ ಸಮಯ. ವೃತ್ತಿ ಜೀವನಕ್ಕೆ ವಿಶೇಷ ಸೂಚನೆ. ನಿಮ್ಮ ವೇಗವು ನಿಮ್ಮ ಸಹೋದ್ಯೋಗಿಗಳಿಗೆ ಕಿರಿಕಿರಿ ಉಂಟು ಮಾಡಬಹುದು. ನಾನೇ ಸರಿ ಎಂಬ ಅತಿಯಾದ ಆತ್ಮವಿಶ್ವಾಸದಿಂದ ಬೇರೆಯವರ ಮಾತುಗಳನ್ನು ಕಡೆಗಣಿಸಬೇಡಿ. ನಿಮ್ಮ ಆಕ್ರಮಣಕಾರಿ ಮಾತುಗಳು ವಿವಾದಕ್ಕೆ ಕಾರಣವಾಗಬಹುದು. ಎಚ್ಚರ! ಈ ತಿಂಗಳ ಎರಡನೇ ವಾರದ ನಂತರ ಗುರು ಮತ್ತು ಶನಿಯ ಸಂಯೋಜಿತ ಪ್ರಭಾವದಿಂದ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಹಣದ ಹರಿವು ಅತ್ಯುತ್ತಮವಾಗಿರುತ್ತದೆ. ವಿಶೇಷವಾಗಿ ನೀವು ಈ ಹಿಂದೆ ಭೂಮಿ ಅಥವಾ ಆಸ್ತಿಯ ಮೇಲೆ ಮಾಡಿದ ಹೂಡಿಕೆಗಳು ಈಗ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡಲಿವೆ. ಹಳೆಯ ಸಾಲಗಳನ್ನು ಸಂಪೂರ್ಣವಾಗಿ ತೀರಿಸಲು ಇದು ಅತ್ಯುತ್ತಮ ಕಾಲ. ನಿಮ್ಮ ರಾಶ್ಯಾಧಿಪತಿ ಕುಜನು ವಾಹನಕಾರಕನೂ ಹೌದು. ಹಾಗಾಗಿ ಈ ತಿಂಗಳು ಹೊಸ ವಾಹನ ಖರೀದಿಸುವ ನಿಮ್ಮ ಕನಸು ನನಸಾಗುವ ಎಲ್ಲಾ ಯೋಗವಿದೆ. ಸರ್ಕಾರಿ ಕೆಲಸಗಳಿಂದ ಅಥವಾ ಕಾನೂನುಬದ್ಧವಾಗಿ ಬರಬೇಕಾಗಿದ್ದ ಹಣವಿದ್ದರೆ ಅದು ಈ ತಿಂಗಳು ನಿಮ್ಮ ಕೈ ಸೇರಲಿದೆ. ಹಣಕಾಸಿಗೆ ವಿಶೇಷ ಸೂಚನೆ ಮೇಷರಾಶಿಯವರಿಗೆ. ಹಣ ಬಂದಷ್ಟೇ ವೇಗವಾಗಿ ಖರ್ಚಾಗುತ್ತದೆ. ಮಂಗಳನ ಪ್ರಭಾವದಿಂದ ನೀವು ದುಬಾರಿ ಮತ್ತು ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಮಾಡುತ್ತೀರಿ. ಅದನ್ನು ಹತೋಟಿಯಲ್ಲಿಡಿ. ಹೂಡಿಕೆ ಮಾಡಿ, ಆದರೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶುಕ್ರನ ಪ್ರಭಾವದಿಂದ ನಿಮ್ಮ ಆಕರ್ಷಣೆ ಹೆಚ್ಚಾಗಿರುತ್ತದೆ. ನಿಮ್ಮ ರಾಶ್ಯಾಧಿಪತಿ ಮಂಗಳನ ಪ್ರಭಾವವೇ ಈ ತಿಂಗಳು ಹೆಚ್ಚಿರುತ್ತದೆ. ಪ್ರೀತಿಯಲ್ಲಿರುವವರಿಗೆ ನಿಮ್ಮ ಸಂಬಂಧದಲ್ಲಿ ಫ್ಯಾಷನ್ ಹೆಚ್ಚಾಗಿರುತ್ತದೆ. ಆದರೆ ನಿಮ್ಮ ಆಕ್ರಮಣಕಾರಿ ಸ್ವಭಾವ ಮತ್ತು ನನ್ನ ಮಾತೇ ನಡೆಯಬೇಕು ಎಂಬ ಹಠದಿಂದಾಗಿ ಸಣ್ಣ ಪುಟ್ಟ ವಿಷಯಗಳಿಗೂ ದೊಡ್ಡ ಜಗಳವಾಗಬಹುದು. ಪ್ರೀತಿಯಲ್ಲಿ ತಾಳ್ಮೆ ಬಹಳ ಮುಖ್ಯ. ಒಂಟಿಯಾಗಿರುವವರಿಗೆ ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸಕ್ಕೆ ಮರುಳಾಗಿ ಒಂದು ಹೆಣ್ಣು ಸಿಗಲಿದೆ.
ಈ ಸಂಬಂಧವು ಅತ್ಯಂತ ವೇಗವಾಗಿ ಪ್ರಾರಂಭವಾಗುವ ಸಾಧ್ಯತೆ ಇದೆ. ವಿವಾಹಿತರ ಜೀವನದಲ್ಲಿ ಸಂತೋಷ ಇರುತ್ತದೆ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯುತ್ತೀರಿ. ಆದರೆ ನಿಮ್ಮ ಕೆಲಸದ ಒತ್ತಡವನ್ನು ಮನೆಗೆ ತರಬೇಡಿ. ನಿಮ್ಮ ಕೋಪವನ್ನು ಸಂಗಾತಿಯ ಮೇಲೆ ತೋರಿಸಬೇಡಿ. ಸಂಬಂಧದಲ್ಲಿ ಬಿರುಕು ಮೂಡುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಮಂಗಳಕರ ಕಾರ್ಯಗಳು ನಡೆಯುವ ಸೂಚನೆ ಇದೆ. ಆದರೆ ಸಹೋದರರೊಂದಿಗೆ ಆಸ್ತಿ ವಿಚಾರವಾಗಿ ಅಥವಾ ಸಣ್ಣ ಪುಟ್ಟ ಮಾತುಕತೆಗಳಲ್ಲಿ ವಾದವಿವಾದ ಉಂಟಾಗುವ ಸಾಧ್ಯತೆ ಇದೆ. ತಾಳ್ಮೆಯಿಂದ ವರ್ತಿಸಿ. ವಿದ್ಯಾರ್ಥಿಗಳಿಗೆ ನಿಮ್ಮಲ್ಲಿ ಅದ್ಭುತವಾದ ಶಕ್ತಿ ಮತ್ತು ಏಕಾಗ್ರತೆ ಇರುತ್ತದೆ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಥವಾ ದೈಹಿಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ನೂರು ಪ್ರತಿಶತ ಯಶಸ್ಸು ಸಿಗಲಿದೆ. ನಿಮ್ಮ ನೆನಪಿನ ಶಕ್ತಿ ತೀಕ್ಷ್ಣವಾಗಿರುತ್ತದೆ. ಇಲ್ಲಿಯವರೆಗೂ ಎಲ್ಲವೂ ಅದ್ಭುತವಾಗಿದೆ ಅಲ್ಲವೇ? ಯಶಸ್ಸು, ಹಣ, ಅಧಿಕಾರ ಎಲ್ಲವೂ ನಿಮ್ಮದಾಗಲಿದೆ. ಆದರೂ ಆದರೆ ನಾನು ಮೊದಲೇ ಹೇಳಿದಂತೆ ಒಂದು ಅಗ್ನಿ ಪರೀಕ್ಷೆ ನಿಮ್ಮನ್ನು ಕಾಡುತ್ತದೆ. ಇದು ಈ ತಿಂಗಳ ಅತ್ಯಂತ ನಕಾರಾತ್ಮಕ ವಿಷಯ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಮಂಗಳನ ಬಲಿಷ್ಠ ಸ್ಥಿತಿಯ ಜೊತೆಗೆ ರಾಹುವಿನ ಪರೋಕ್ಷ ಪ್ರಭಾವವೂ ಸೇರಿಕೊಂಡು ನಿಮ್ಮ ಜೀವನದಲ್ಲಿ ಅತಿಯಾದ ಕೋಪ ಮತ್ತು ಆತುರದ ನಿರ್ಧಾರ ಎಂಬ ಕರಾಳ ಛಾಯೆಯನ್ನು ಆವರಿಸಲಿದೆ. ವಿಚಿತ್ರ ಏನೆಂದರೆ ನಿಮ್ಮ ಯಶಸ್ಸೇ ನಿಮ್ಮ ಶತ್ರುವಾಗಬಹುದು. ನನಗೆ ಯಾರೂ ಎದುರು ಎದುರಿಗೆ ನಿಲ್ಲುವ ಸಾಮರ್ಥ್ಯ ಯಾರಿಗೂ ಇಲ್ಲ ಎಂಬ ಅಹಂಕಾರ ನಿಮ್ಮಲ್ಲಿ ತಲೆದೋರಬಹುದು. ಮೇಷರಾಶಿಯವರೇ, ನಿಮ್ಮ ದೊಡ್ಡ ಶಕ್ತಿಯೇ ನಿಮ್ಮ ಧೈರ್ಯ ಮತ್ತು ವೇಗ. ಆದರೆ ಈ ತಿಂಗಳು ಅದೇ ವೇಗ ನಿಮ್ಮ ಶತ್ರು. ಸಣ್ಣ ಸಣ್ಣ ವಿಷಯಗಳಿಗೂ ನಿಮ್ಮ ತಾಳ್ಮೆ ಕಳೆದುಕೊಳ್ಳುತ್ತೀರಿ. ಕಚೇರಿಯಲ್ಲಿ, ಮನೆಯಲ್ಲಿ ಅಥವಾ ರಸ್ತೆಯಲ್ಲಿ ವಾಹನ ಚ ಚಲಾಯಿಸುವಾಗಲೂ ನಿಮ್ಮ ಕೋಪವು ಅನಿಯಂತ್ರಿತವಾಗಬಹುದು. ಆತುರವೇ ಅಪಾಯ ಎಂಬುದನ್ನು ಈ ತಿಂಗಳು ನಿಮ್ಮ ಕೋಪ ತೋರಿಸಿಕೊಡುತ್ತದೆ. ನೀವು ಇಷ್ಟು ದಿನ ಕಷ್ಟಪಟ್ಟು ಗಳಿಸಿದ್ದ ಗೌರವ ಮತ್ತು ಯಶಸ್ಸನ್ನು ಒಂದೇ ಕ್ಷಣದಲ್ಲಿ ಹಾಳು ಮಾಡಿಕೊಳ್ಳಬಹುದು. ಜೊತೆಗೆ ಮಂಗಳನು ರಕ್ತ ಮತ್ತು ಉಷ್ಣಕಾರಕ. ಅತಿಯಾದ ಕೋಪ, ಒತ್ತಡದಿಂದ ನಿಮಗೆ ರಕ್ತದೊತ್ತಡ, ತಲೆನೋವು ಅಥವಾ ಉಷ್ಣ ಸಂಬಂಧಿ ಕಾಯಿಲೆಗಳು, ಚರ್ಮದ ಅಲರ್ಜಿ, ಹೊಟ್ಟೆಯಲ್ಲಿ ಉರಿ ಕಾಣಿಸಿಕೊಳ್ಳಬಹುದು. ವಾಹನ ಚಲಾಯಿಸುವಾಗ ಅಥವಾ ಯಂತ್ರಗಳೊಂದಿಗೆ ಕೆಲಸ ಮಾಡುವಾಗ ಅತಿಯಾದ ಎಚ್ಚರಿಕೆ ಅತ್ಯಗತ್ಯ. ಭಯಪಡಬೇಡಿ. ಈ ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲಲು ನಿಮ್ಮ ಧೈರ್ಯವನ್ನೇ ಅಸ್ತ್ರವನ್ನಾಗಿ ಬಳಸಿ. ನಿಮ್ಮ ಕೋಪ ಮತ್ತು ಆತುರವನ್ನು ನಿಯಂತ್ರಿಸಲು ಹನುಮಂತನೊಬ್ಬನೇ ನಿಮಗೆ ಪ್ರೇರಣೆಯಾಗುತ್ತಾನೆ. ಪ್ರತಿನಿತ್ಯವೂ ಹನುಮಾನ್ ಚಾಲೀಸವನ್ನು ಕೇಳಿ.
ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಓಂ ಆಂಜನೇಯಾಯ ನಮಃ ಎಂಬ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಿ. ನಿಮ್ಮಲ್ಲಿರುವ ಅತಿಯಾದ ಶಕ್ತಿಯನ್ನು ವ್ಯರ್ಥವಾಗಿ ಕೋಪದಲ್ಲಿ ಕಳೆಯಬೇಡಿ. ಪ್ರತಿದಿನ ಹನುಮಂತನ ಧ್ಯಾನವನ್ನು ಮಾಡಿ. ಇದರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಪ್ರತಿದಿನ ಹತ್ತು ನಿಮಿಷ ದೇವಸ್ಥಾನದಲ್ಲಿ ಕಳೆಯಿರಿ. ಇದರಿಂದ ನಿಮ್ಮ ನಕಾರಾತ್ಮಕ ಶಕ್ತಿಗಳು ಕಡಿಮೆಯಾಗುತ್ತದೆ. ಅತಿಯಾದ ಉಷ್ಣವನ್ನು ಕಡಿಮೆ ಮಾಡಿ ಮನಸ್ಸು ತಂಪಾಗಿರಿಸಿಕೊಳ್ಳಿ. ಮಂಗಳವಾರದಂದು ಕೆಂಪು ಬಣ್ಣದ ವಸ್ತುಗಳನ್ನು, ಉದಾಹರಣೆಗೆ ಸಿಹಿ ತಿಂಡಿಗಳು ಅಥವಾ ಬಟ್ಟೆಗಳನ್ನು ದೇವಸ್ಥಾನದಲ್ಲಿ ದಾನ ಮಾಡಿ. ಹಾಗಾದರೆ ಮೇಷರಾಶಿಯವರೇ, ಈ ಡಿಸೆಂಬರ್ ತಿಂಗಳು ನಿಮ್ಮ ಶಕ್ತಿ ಮತ್ತು ತಾಳ್ಮೆಯ ನಡುವಿನ ಪರೀಕ್ಷೆಯಾಗಿದೆ. ಒಂದು ಕಡೆ ವೃತ್ತಿಯಲ್ಲಿ ಮಹಾಯಶಸ್ಸು, ಹಣಕಾಸಿನಲ್ಲಿ ಅದ್ಭುತ ಏರಿಕೆ ಮತ್ತು ಅಧಿಕಾರ ನಿಮ್ಮದಾಗಲಿದೆ. ನಿಮ್ಮ ಧೈರ್ಯದಿಂದ ನೀವು ಜಗತ್ತನ್ನೇ ಗೆಲ್ಲಬಹುದು. ಮತ್ತೊಂದು ಕಡೆ ನಿಮ್ಮದೇ ಕೋಪ, ಆತುರ ಮತ್ತು ಅಹಂಕಾರ ಸೃಷ್ಟಿಸುವ ಅಗ್ನಿ ಪರೀಕ್ಷೆ ಇದೆ. ನೀವು ಮೇಷರಾಶಿಯವರು, ಹೋರಾಟಗಾರರು. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ, ನಿಮ್ಮ ಕೋಪವನ್ನು ನಿಯಂತ್ರಿಸಿ, ನಿಮ್ಮ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಬಳಸಿದರೆ ನೀವು ಈ ಸವಾಲಿನಿಂದಲೂ ಪಾರಾಗಬಹುದು. ಈ ವರ್ಷವನ್ನು ಒಬ್ಬ ನಿಜವಾದ ವಿಜಯಶಾಲಿಯಾಗಿ ಕೊನೆಗೊಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನಾಃ ಸುಖಿನೋ ಭವಂತು. ಈ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಿತ ವಿಡಿಯೋಗಳನ್ನು ಜ್ಯೋತಿಷ್ಯ ಸಂಜೀವಿನಿ ಚಾನೆಲ್ ಆದ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ವಿಡಿಯೋದಲ್ಲಿ ಭೇಟಿಯಾಗೋಣ.